Koppa my place.
ನಮ್ಮ ಊರಿಗೆ ಒಂದ್ಸಲ ನೀವು ಬರಬೇಕು.
ನಮ್ಮ ಊರಿಗೆ ಒಂದ್ಸಲ ನೀವೆಲ್ಲರೂ ಕೂಡ ಬರಬೇಕು. ಬಸ್ ಸ್ಟ್ಯಾಂಡ್, ಬಾಳ್ಗಡಿ ರಸ್ತೆ,
ಎಂತ ಚಂದದ ಊರು, ಎಂತ ಚಂದದ ಜನಗಳು.
ಎಂತ ಚಂದ ಮರೆಯ. ಸರ್ಕಲ್ ಇದೆ, ಚರ್ಚ್,
ನೀವು ಒಮ್ಮೆ ನಮ್ಮೂರಿಗೆ ಬಂದ್ರೆ ಉಂಟಲ್ಲ.
ಗಣಪತಿ ಹಳ್ಳಿಕಟ್ಟೆ ಹಿಂದ್ಗಡೆ ಇದು ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಚರ್ಚ್, ಮದುವೆ ಮಂಟಪ ಇದು ದೇವೇಗೌಡ. ಇದು ನಮ್ಮ ನಾವು ಓದಿರೋ ಕಾಲೇಜ್. ಇದಂತೂ ಹಾಟ್ ಸ್ಪಾಟ್ ನಮಗೆ. KKB bus. ಯಾವ ಇನ್ಸಿಡೆಂಟ್ನು ನಾವು ಮರೆಯಂಗೇ ಇಲ್ಲ ಮಾತ್ರ. ಪೊಲೀಸ್ ಸ್ಟೇಷನ್, ಪೆಟ್ರೋಲ್ ಬಂಕ್ ಮುಂದ್ಗಡೆ ಅದು, ಅದರ ಅಪೋಸಿಟೇನೆ. ಬೇರೆ ಯಾರದೇ ವಿಡಿಯೋದಲ್ಲಿ ನಮ್ಮ ನೇಟಿವ್ ಪ್ಲೇಸ್ನ ಯಾವ ಜಾಗ ನೋಡಿದ್ರು, ನಾವು ಹಿಂದೆ ಹೋಗಿರೋದಂತ ಯಾವ ಪ್ಲೇಸ್ ನೋಡಿದ್ರು ಕೂಡ ಒಂದೊಂದು ಏನಾದ್ರೂ ಒಂದು ಮೆಮೊರಿ ನಮ್ಮೂರದ್ದು, ನಮ್ಮ ಊರಿನ ಪ್ಲೇಸ್ದು ಏನಾರು ಒಂದು ನಮಗೆ ಅದು ಕನೆಕ್ಷನ್ ಇರುತ್ತೆ.
ನಮ್ಮ ಊರಿಗೆ ಒಂದ್ಸಲ ನೀವು ಬರಬೇಕು. ಎಂತ ಚಂದದ ಊರು, ಎಂತ ಚಂದದ ಜನಗಳು. ನೀವು ಒಮ್ಮೆ ನಮ್ಮೂರಿಗೆ ಬಂದ್ರೆ ಉಂಟಲ್ಲ.
ನಾವಲ್ಲಿ ಓಡಾಡಿರ್ತೀವಿ ಕಾಲೇಜಿಗೆ ಹೋಗೋ ಟೈಮಲ್ಲಿ, ಬರೋ ಟೈಮಲ್ಲಿ, ಆ ಫುಲ್ ಜರ್ನಿದು ಏನಾರು ಈ ಫೋಟೋಜೆನಿಕ್ ಮೆಮೊರಿ ಅಂತಾರಲ್ಲ, ಆ ಥರ ನಮಗೆ ಕಂಪ್ಲೀಟ್ ಆಗಿ ಸ್ಟೋರ್ ಆಗಿರತ್ತೆ ಮಾತ್ರ. So I love this video. All memories are recalled ನಾವು.